ಅಂದ್ರೆ ನನಗೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಇವಾಗ ಆಗಿನ ಕಾಲದಲ್ಲಿ ಹೆಂಗಿತ್ತು, ಹುಡುಗ ಹುಡುಗಿ ಮದುವೆ ಆಗ್ತಾಯಿದ್ರು ಅಲ್ವಾ? ನಿಜ ಅಲ್ಲ? ಹುಡುಗ ಹುಡುಗಿನೇ ಮದುವೆ ಆಗ್ತಾಯಿದ್ರು. ಇವಾಗ ಹುಡುಗಿ ಹುಡುಗಿ ಮದುವೆ ಆಗೋದಂತೆ, ಹುಡುಗ ಹುಡುಗ ಮದುವೆ ಆಗೋದಂತೆ. ಅವೆಲ್ಲ ನೋಡ್ಬಿಟ್ಟು ಇವಾಗ ನಮಗೆ ನಾವು ಹುಡುಗನಾಗಿ ಹುಟ್ಟಿದೆ ವೇಸ್ಟು, ಹಂಗಾಗ್ಬಿಡೈತೆ. ಅದಕ್ಕೆ ಇವಾಗ ನಾನೇನು ಮಾಡೋಣ ಅಂತ ಇದ್ದೀನಿ, ನಿಮ್ಮನ್ನ ಮದುವೆ ಆಗೋಣ ಅಂತ ಬಂದಿದ್ದೀನಿ. ಮದುವೆ ಆಗ್ಬಿಡೋಣ.
क्या माला गिला डाल रहे हैं?
ಹಾಂ, ಮದುವೆ ಮದುವೆ, ಮ್ಯಾರೇಜ್ ಮ್ಯಾರೇಜ್.
किसका?
ನೀವೇ ಸಾಕ್ಷಿ ಅಣ್ಣ, ನಿಮ್ಮ ಮುಂದೆನೆ ಮದುವೆ ಆಗ್ತಾ ಇದ್ದೀನಿ ಇವ್ರಿಗೆ. ಅಣ್ಣ ಬಾಡ ಇಲ್ಲಿ, ಅಲೆ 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 ಅಲೆ.
ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನಿನ್ನ ಹೃದಯದ.
ಹಳ್ಳಿಲಾರು ಇದ್ರೆ ಬದುಕೊಂತಾವು, ಮೇವುಗಳು ಅದೇ ಇದೆಲ್ಲ ಸಿಗುತ್ತಲ್ಲ.
ಹಳ್ಳಿನಲ್ಲಿ ಹೋಗ್ಬೋದಲ್ಲ.
ಹಾಂ, ಅದೇ ಹಳ್ಳಿಲಿ ಬಿಟ್ಬಿಟ್ರೆ ಅವೆಲ್ಲ ಚೆನ್ನಾಗಿರ್ತವೆ, ಇನ್ನೂ ಅವೆಲ್ಲ ತುಂಬ ಇದು ಮಾಡ್ತಾವೆ.
ಇವೆಲ್ಲ ಹಳ್ಳಿಲಿ ಇರೋಕ್ಕಾಗಲ್ಲ.
ಹಾಂ, ಒಂಥರ ಜೀವನನೇ ಒಂಥರ ಬೇಜಾರಾಗ್ಬಿಟ್ಟಿದೆ ಅಣ್ಣ, ಬೇಜಾರಾಗ್ಬಿಟ್ಟಿದೆ, ಬೇಸರ ಆಗ್ಬಿಟ್ಟಿದೆ ಒಂಥರ ನನಗೇನೆ. ಹೆಂಗ ಅದು ಹೆಂಗೆ ಅಂದ್ರೆ ಇವಾಗ ಎಲ್ಲಿ ನೋಡಿದ್ರು ಅಣ್ಣ, ಎಲ್ಲಿ ನೋಡಿದ್ರು ಹುಡುಗಿರೇ ಸಿಗ್ತಾ ಇಲ್ಲ ನಾವು. ಎಲ್ಲಿ ಎಲ್ಲೆಲ್ಲ ಅಂತ ಹುಡ್ಕೋದು, ಯಾವ ಮೂಲೆಗೆ ಹೋದ್ರು ಹುಡುಗಿರೇ ಸಿಗ್ತಾ ಇಲ್ಲ, ಸಾಕಾಗ್ಬಿಟ್ಟಿದೆ. ಹೌದು.
ಒಳ್ಳೆ ಫಿಗರು, ಒಳ್ಳೆ ಫಿಗರು, ಒಳ್ಳೆ ಫಿಗರು, ಒಳ್ಳೆ ಫಿಗರು.
ಆ ಆ ಅದೇ ಆ ಫಿಗರ್ ಅಂದ್ಬಿಟ್ಟೆ ಅದ್ರ ಇದು ಸಿಗ್ತಾ ಇಲ್ಲ ಹೌದನು. ಹಾಂ, ಅಯ್ಯೋ ಬೇಜಾರಾಗ್ಬಿಡೈತೆ ಅಣ್ಣ, ಜೀವನ ಸಾಕಾಗ್ಬಿಡೈತೆ. ಹೆಂಗಾಗ್ಬಿಟ್ಟಿದೆ ಅಂದ್ರೆ ನನಗೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಇವಾಗ ಆಗಿನ ಕಾಲದಲ್ಲಿ ಹೆಂಗಿತ್ತು, ಹುಡುಗ ಹುಡುಗಿ ಮದುವೆ ಆಗ್ತಾಯಿದ್ರು ಅಲ್ವಾ? ನಿಜ ಅಲ್ಲ? ಹುಡುಗ ಹುಡುಗಿನೇ ಮದುವೆ ಆಗ್ತಾಯಿದ್ರು. ಇವಾಗ ಹುಡುಗಿ ಹುಡುಗಿ ಮದುವೆ ಆಗೋದಂತೆ, ಹುಡುಗ ಹುಡುಗ ಮದುವೆ ಆಗೋದಂತೆ. ಅವೆಲ್ಲ ನೋಡ್ಬಿಟ್ಟು ಇವಾಗ ನಮಗೆ ನಾವು ಹುಡುಗನಾಗಿ ಹುಟ್ಟಿದೆ ವೇಸ್ಟು, ಹಂಗಾಗ್ಬಿಡೈತೆ.
ಹೃದಯದಲ್ಲಿ ಪ್ರೀತಿ ಇದೆ, ಆ ಕತೆಗಳ.
ನಿಜ ಅಲ್ಲ?
ಯಾವೂರು?
ನಮ್ದು ಕನಕಪುರ ನೋಡು,
ಕನಕಪುರದಲ್ಲ?
ಕನಕಪುರ ಹತ್ರ ಹೊಸಕೋಟೆ. ನಿಮ್ದು?
ಮಳವಳ್ಳಿ.
ಮಳವಳ್ಳಿ. ಹೌದಾ? ಅಯ್ಯೋ, ಯಾವ್ದಾರು ನಿಮ್ಮ ಕಡೆ ಇದೆಯಣ್ಣ ಹೆಣ್ಣು?
ಬೇಕು.
ಯಾವ್ದಾರು ಇದ್ರೆ ಹೇಳಿ ಅಣ್ಣ ನನಗೆ. ಇದು ನೋಡಕ್ ಚೆನ್ನಾಗಿದ್ದೀನಲ್ಲ ನೋಡಿ,
ಚಂದಮಾಮನಿಂದ ಹೊಳಪನು ತಂದ, ಬಾಳೆದಿಂಡಿನಿಂದ ನುಣುಪನು ತಂದ.
ಚೆನ್ನಾಗಿದ್ದೀನಾ?
ಏನ್ ಕೆಲಸ ಮಾಡೋದು?
ನಾನಾ ಕೂಲಿ ಕೆಲಸ ಅಣ್ಣ, ಗಾರೆ ಕೆಲಸ ಸಿಗುತ್ತಾ? ಯಾವ ಹುಡುಗಿ ಆದ್ರೂ ಓಕೆ ಅಣ್ಣ, ಪರವಾಗಿಲ್ಲ. ನಾನು ಮೇಲ್ಜಾತಿ ಕೀಳ್ ಜಾತಿ ಇನ್ನೊಂದು ಜಾತಿ ಯಾವುದು ನೋಡಲ್ಲ, ಸಮಾಜ ಜಾತಿ ಯಾವುದು ನೋಡಲ್ಲ. ನನಗೆ ಹುಡುಗಿ ಬೇಕಷ್ಟೇ. ಹುಡುಗಿ ಸಿಗ್ಲಿಲ್ಲ ಅಂತಂದ್ರೆ ಹೇಳಿ ಏನು ಮಾಡ್ತೀನಿ ಗೊತ್ತಾ, ಹಾರ ಹಾಕೊಂತೀನಿ. ಅದಕ್ಕೆ ರೆಡಿ ಆಗ್ಬಿಟ್ಟು ಬಂದ್ಬಿಟ್ಟೆ. ನನಗೆ ಇದೆಲ್ಲ ಅಮ್ಮಸ್ ನನಗೆ ಹೆಂಗಾಗ್ಬಿಡಿ.
ಅಂದ್ರೆ ತಲೆ ಕೆಟ್ಟೋಗ್ಬಿಟ್ಟಿದೆ ನನಗೆ. ಅದಕ್ಕೆ ನೋಡಿ ಇವಾಗ ನನಗೆ ಅದಕ್ಕೆ ರೆಡಿ ಆಗ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ನಾನು.
ಹಾಕೋದ್ರು ಒಳಗಡೆ.
ಏನ್ ಮಾಡೋಣ, ನನಗೆ ಯಾರು ಸಿಕ್ಕಿದ್ರು ಹುಡುಗ ಸಿಕ್ಕಿದ್ರೆ ಹುಡುಗನ್ನೇ ಮದುವೆ ಆಗ್ಬಿಡೋಣ ಅಂತ ಇದ್ದೀನಿ ನಾನು, ಅಲ್ವಾ? ಬನ್ನಿ ನೀವು, ನನಗೆ ತುಂಬಾ ಇಷ್ಟ ಆಗ್ಬಿಟ್ರಿ ನೀವು.
ಏನು ಒಳ್ಳೆ ಇಕ್ಕೋ.
ನೀವು ನಂಗೆ ತುಂಬಾ ಇಷ್ಟ ಆಗ್ಬಿಟ್ಟಿದ್ದೀರಾ, ಅದಕ್ಕೆ ನಾನು ನಿಮ್ಮನ್ನೇ ಮದುವೆ ಆಗ್ಬಿಡ್ತೀನಿ. ಕರೆಕ್ಟ್ ಅಲ್ಲ? ಏ ಸುಮ್ಮನಿರೋಣ, ಎಲ್ಲ ನೋಡಿದ್ರೆ ಏನು ಅನ್ಕೊಳ್ಳಲ್ಲ ಹೇಳಿ ನೀವು ವಿಡಿಯೋ ಮಾಡಿದ್ರೆ.
ಏ ಮದ್ವೆ ಆಗಿ ಎರಡು ಮಗ ಆಯ್ತ ಹೋಗಯ್ಯ ನನಗೆ.
ಮದುವೆ ಆಗಿದ್ರೆ ಅವ್ರಿಗೆ ಹೇಳ್ಬೇಡಿ ಹೆಂಡ್ತಿದಾರಾ?
ಮತ್ತೆ
ಹಾಂ, ಅವ್ರು ಬಿಡಿ, ಅವ್ರು ಸಪ್ರೇಟ್ ಮಾಡ್ಕೊಂಡಿರ್ಲಿ, ನಾನು ಸಪ್ರೇಟ್ ರೂಮ್ ಮಾಡ್ತೀನಿ ನಾನು. ನೀವು ಬಂದೆ ಆರಾಮಾಗಿ ನನ್ನ ಜೊತೆ ಮಲ್ಕೊಳ್ಳಿ, ಸರಿನಾ? ನಗ್ತಾ ಇದೀರಲ್ಲಣ್ಣ, ಬನ್ನಿ ಇಲ್ಲಿ ಒಂದ್ ನಿಮಿಷ, ಬನ್ನಿ ಒಂದ್ ನಿಮಿಷ, ಹೋಗ್ಬಿಡಿ ಹೋಗ್ಬಿಡಿ, ಇಲ್ಲಿ ಮಾತಾಡಿ ನೀವು ಸ್ವಲ್ಪ ಮಾತಾಡಿ, ಸಮಾಧಾನ ಮಾತಾಡಿ.
ಇರು ಇರು, ನಿನಗೆ ಹೆಣ್ಣು ಬೇಕಾ ಬೇಡವಾ?
ಹಾ, ನನಗೆ ಹೆಣ್ಣು ಬೇಕು, ಒಂದ್ ನಿಮಿಷ ಮಾತಾಡಿ, ನಿಂತ್ಕೊಂಡು ಮಾತಾಡಿ, ನೀವು ಆರಾಮಾಗಿ ಮಾತಾಡಿ ನನಗೆ.
ನಿನಗೆ ಹೆಣ್ಣು ಬೇಕಾ ಬೇಡವಾ?
ನಾನು ಹೇಳ್ತಾ ಇರೋದು ಬನ್ನಿ ಇಲ್ಲಿ, ನೀವು ಬನ್ನಿ ಸರ್ ಇಲ್ಲಿ ನೀವು.
ನನ್ಕಿನ್ನ ಗಟ್ಟಿ ಪುಸ್ತಕ ಅವನೇ. ಇರೋ ಇರು, ಒಂದ್ ನಿಮಿಷ, ಒಂದ್ ನಿಮಿಷ ಬಿಡಯ್ಯ, ಒಂದ್ ನಿಮಿಷ ಇರ ಇರ ಇರ, ತೀರ್ಮಾನ ಮಾಡು.
ಹಾಂ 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 ಹಾಂ,
ಯಾವ್ದೇ ಯಾವ್ದೇ
ನೀವು ಬನ್ನಿ ಇಲ್ಲಿ, ಎಲ್ಲೋಯ್ತಾ ಇದ್ದೀರಾ? ಸರಿ, ಅವ್ರು ಬೇಡ ಬಿಡಿ, ಅವ್ರ ಡೈವರ್ಸ್ ಕೊಟ್ಬಿಡ್ತೀನಿ ನಾನು ಅವ್ರಿಗೆ. ಸಾರಿ, ಡಿವೋರ್ಸು. ಅವ್ರು ಬೇಡ ಬಿಡಿ, ಅವ್ರ ಡೈವರ್ಸ್ ಕೊಟ್ಬಿಡ್ತೀನಿ ನಾನು ಅವ್ರಿಗೆ. ಸಾರಿ, ಡಿವೋರ್ಸು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ನೀವು ಒಂದು ಕೆಲಸ ಮಾಡಿ, ನೀವೇನೇ ನನಗೆ ಬಂದ್ಬಿಟ್ಟು ಯಾಕಣೆ ಎಲ್ಲ ಹಿಂಗೆ ಆಟ ಆಡ್ತಾ ಇದ್ದೀರಾ ನೀವು? ಅದೇ ಅಣ್ಣ, ನೀವು ಬನ್ರಿ ಇಲ್ಲಿ ಅಣ್ಣ, ನೀನು ಇರೋಣ ಒಂದು ನಿಮಿಷ, ಬಾಣ ಇಲ್ಲ ಅಣ್ಣ, ನೀನು ಇರೋಣ ನೀನು. ಇವಾಗ ಅವ್ರು ಬೇಡ, ಅವ್ರಿಗೆ ಡಿವೋರ್ಸ್ ಕೊಟ್ಬಿಡೋಣ ಬಿಡಿ ಅವ್ರಿಗೆ. ನೀವೇ ಸಾಕ್ಷಿ ಅಣ್ಣ, ನಿಮ್ಮ ಮುಂದೆನೇ ಮದುವೆ ಆಗ್ತಾ ಇದ್ದೀನಿ ಇವ್ರಿಗೆ. ಅಣ್ಣ ಬಾಣ ಇಲ್ಲಿ, ಅಲೆ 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 ಅಲೆ
ಎಷ್ಟೋ ಹುಡುಗಿರ ನೋಡಿದೆ ನಾ ನಿನ್ನಲೆ.
ಅಣ್ಣ ಬಾಣ ಇಲ್ಲಿ, ಅಣ್ಣ ಬಾಣ ಇಲ್ಲಿ. ಸರಿ ಆಯ್ತು, ಕ್ಯಾಮ್ರಾ ಇದೆ ಬಾಣ. ಅಣ್ಣ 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 ಹೋಗೇ ಬಿಡ್ರಲ್ಲ ಅಣ್ಣ, ಬಾ, ಕ್ಯಾಮ್ರಾ ಇದೆ ಬನ್ನಿ ಅಣ್ಣ. ಅಣ್ಣ ಯಾಕೆ ಹೋಗ್ತಾ ಇದ್ದೀರಣ್ಣ? ನಮ್ದು ಕಾಮಿಡಿ ಪ್ರೋಗ್ರಾಮ್ ಇದೆ ಅಣ್ಣ, ನಾನು ತರ್ಲೆ ಅಂತ ಯೂಟ್ಯೂಬಲ್ಲಿ ಚಾನಲ್ ಇದೆ, ಸರಿನಾ? ಏನಿಲ್ಲ, ಇದು ತಮಾಷೆ ಮಾಡಿದ್ದು, ಸರಿನಾ? ಅಲ್ಲಿ ನೋಡಿ, ಸರಿ ಸರಿ, ಬೇಡ ಹಾಕಲ್ಲ ಬಿಡಿ, ನಂಗೆ ತಮಾಷೆ ಮಾಡಿದ್ದು, ಸರಿನಾ? ಆಯ್ ಮಾಡ್ಬಿಡಿ ನಮ್ಮ ಜನಕ್ಕೆ, ಆಯ್ ಮಾಡಿ ಒಂದು, ಇಲ್ಲೇ ನಿಂತ್ಕೊಳ್ಳಿ, ಒಂದು ಆಯ್ ಮಾಡ್ಬಿಡಿ ಇಲ್ಲಿಂದ, ಆಯ್ ಮಾಡಿ ದಯವಿಟ್ಟು. ಸಾರಿ, ಒಂದು ಕಾನ್ಸೆಪ್ಟಲ್ಲಿ ಮಾಡಿದ್ ನಾವು ವಿಡಿಯೋ ಇದು. ಯಾಕೆ ಓಡೋಗ್ತಾ ಇದ್ದೀರಣ್ಣ? ಯಾಕೆ ಹೇಳಿ? ಮದುವೆ ಆಗಲ್ಲ? ಸರಿ ಅಣ್ಣ, ಆಯ್ತು. ಹ್ಞೂ ಸರಿ, ಬಾಯ್ ಮಾಡಿ ಒಂದು. ಹಾ ಇರೋಣ, ಬನ್ನಿ, ಆಗ್ಬಿಡೋಣ, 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 ಮದ್ವೆ ಆಗ್ಬಿಡೋಣ ಬನ್ನಿ.
ತಗೊಂಡು ಹಾಕ್ಬಿಡ್ತೀನಿ ಇವಾಗ.
ಸರಿ ಆಯ್ತು, ನಾನು ಇಷ್ಟ ಇಲ್ವಾ? ಚೆನ್ನಾಗಿದೆ, ನಾನು ಚೆನ್ನಾಗಿದ್ದೀನಿ ತಾನೆ?
ಹೋಗಲೇ, ಕುಯ್ದು ಹಾಕ್ಬಿಡ್ತೀನಿ.
ಏನ್ನ? ಸರಿ ಸರ್, ಅವ್ರದ್ದು ಅದು ಹೊಡೆದಾಕ್ಬಿಡ್ತಾರೆ.
ಹೊಡಿತೀರಾ? ಅಲ್ಲ ಮಚ್ಚ, ಹುಡುಗರ್ನ ಹಾಕೊಂಡ್ಬಿಡು, ಎಲ್ಲಿದ್ಯಾ? ಇಲ್ಲ ಅಣ್ಣ ಹೊಡ್ಯಕ್ ಬಂದವ್ರೆ. ಸರಿ ಅಣ್ಣ ಆಯ್ತು, ಸಾರಿ. ಸರಿ ಆಯ್ತು ಆಯ್ತು ಸರಿ ಸಾರಿ. ಅಲ್ಲಿ ಅಲ್ಲಿ ನಮ್ದು ಕ್ಯಾಮ್ರಾ ಇದೆ, ದಯವಿಟ್ಟು ಸಾರಿ. ಕಾಮಿಡಿ ಮಾಡಿದ್ದು, ಅಲ್ಲಿ ಕ್ಯಾಮ್ರಾ ಇದೆ ನೋಡಿ, ದಯವಿಟ್ಟು ಸಾರಿ. ಕ್ಯಾಮ್ರಾ ಇದೆ ನೋಡಿ, ಅವ್ರಿಗೆ ಹೇಳ್ಬಿಟ್ಟೆ ನಾನು, ಅವ್ರಿಗೆ ಹೇಳ್ದೆ ಹಾಯ್ ಮಾಡಿ ಒಂದಲ್ಲಿ, ದಯವಿಟ್ಟು ಸಾರಿ, ತಮಾಷೆ ಮಾಡಿದ್ದು.
ನಂಗೆ ಗೊತ್ತ ನೀವು ಯೂಟ್ಯೂಬರ್ ಅಂತ.
ಯಾಕಣ್ಣ ಇಷ್ಟೊಂದು ಟೆನ್ಷನ್ ಆಗ್ಬಿಟ್ರಿ? ನಾನು ತರಲೆ ಅಂತ ಯೂಟ್ಯೂಬಲ್ಲಿ ಯೂಟ್ಯೂಬ್ ಚಾನಲ್ ಇದೆ. ಯಾಕೆ ಸರ್ ಇಷ್ಟೊಂದು ಟೆನ್ಷನ್ ಆಗ್ಬಿಟ್ರಿ?
ಹಿಂಗ್ ಮಾಡಲ್ಲ ಮಾಡಿದ್ರ.
ಸರಿ ಬನ್ನಿ, ಇವಾಗೂ ಟೈಮ್ ಇಲ್ಲ, ಮದುವೆ ಆಗ್ಬಿಡೋಣ. ಸರಿ ಅಣ್ಣ ಆಯ್ತು, ದಯವಿಟ್ಟು ಸಾರಿ.
ಮದುವೆಯ ಈ ಬಂಧ.
ಯಾವ ಏರಿಯಾ ಏನದು? ದೇವ್ರ ಚಿಕ್ಕಣ್ಣ ಏನದು? ನೀವಿರೋದು ಇಲ್ಲನಾ? ಹಾ, ಎಲ್ಲಿ ಲೂಡೋ ಎಲ್ಲ ಆಡ್ತಾ ಇದ್ದೀರಾ? ಲೂಡೋ ಲೂಡೋ ಒಳ್ಳೆ ಟೈಮ್ ಪಾಸ್ ಅಲ್ವಾ? ಒಳ್ಳೆ ಟೈಮ್ ಪಾಸು. ಅಯ್ಯೋ ಬೇಜಾರಾಗ್ಬಿಟ್ಟಿದೆ ಅಣ್ಣ ಜೀವನ ಅಣ್ಣ. ಕೆಲಸ ಇಲ್ಲ, ಕಾರ್ಯ ಇಲ್ಲ, ಒಂದು ಮದುವೆ ಇಲ್ಲ, ಏನೂ ಇಲ್ಲ. ಅಯ್ಯೋ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಒಂಥರ ಜೀವದ ಮೇಲೆ ಜಿಗುಪ್ಸೆ ಹಂಗಾಗ್ಬಿಟ್ಟಿದೆ. ನಿಮಗೆ ಮದುವೆ ಆಗಿದ್ಯಾ? ನಿಮಗೆ ಮದುವೆ ಆಗಿದ್ಯಾ? ಇನ್ನ ಇಲ್ವಾ? ಓ ಸೂಪರ್. ಯಾಕಣ್ಣ ಇನ್ನು ಎಷ್ಟೇ ಏಜ್ ಇವಾಗ?
ಏಜ್
ಹಾಂ,
47.
ಓ 47, ಸೂಪರ್. ಅಯ್ಯೋ ಎಲ್ಲೆಲ್ಲಿ ಹುಡ್ಕೋದು, ಎಲ್ಲೆಲ್ಲಿ ನೋಡಿದ್ರು ಹುಡುಗಿರು ಸಿಗ್ತಾನೆ ಇಲ್ಲ ನಮಗೆ.
ಹಾ,
ಹುಡುಗಿರ್ನ ಎಲ್ಲಿ ಹುಡ್ಕೋರು ಸಿಗ್ತಾ ಇಲ್ಲ, ಹುಡುಗಿ ಸಿಗ್ತಾ ಇಲ್ಲ ಎಲ್ಲೋದ್ರು.
ಹುಡುಗಿ ಇಲ್ವಾ?
ಹ್ಞೂ, ಕನ್ನಡ ಬರುತ್ತಲ್ಲ, ಸಾಕು, ಇಷ್ಟು ಬಂದರೆ ಸಾಕು ಮ್ಯಾನೇಜ್ ಮಾಡ್ಕೊಳಕ್ಕೆ ಅಲ್ವಾ?
ಸ್ವಲ್ಪ ಸ್ವಲ್ಪ.
ಬರಬೇಕು, ಅಷ್ಟಾದ್ರೂ ಬರಬೇಕು. ಯಾವ ಊರು ಸ್ವಂತ ಊರು ಯಾವುದು?
ಯಾರ
ಬಿಹಾರು. ಓ, ನನಗೆ ತುಂಬ ಇಷ್ಟ ಬಿಹಾರ್ ಅಂದರೆ. ಹೌದು. ಹೆಂಗೆ ಅಂದ್ರೆ ಆಗಿನ ಕಾಲದಲ್ಲಿ ಹುಡುಗ ಹುಡುಗಿ ಮದುವೆ ಆಗೋರು. ಆಗಿನ ಕಾಲದಲ್ಲಿ ಹುಡುಗ ಹುಡುಗಿ ಮದುವೆ ಆಗೋರು. ಈಗಿನ ಕಾಲದಲ್ಲಿ ಹುಡುಗ ಹುಡುಗ ಮದುವೆ ಆಗದಂತೆ, ಹುಡುಗಿ ಹುಡುಗಿ ಮದುವೆ ಆಗದಂತೆ.
ಹುಡುಗಿ ಹುಡುಗಿ
ಹ್ಮ್, ಮದುವೆ. ಹ್ಮ್ ಹಾ, ನ್ಯೂಸ್ ಗೊತ್ತಿಲ್ಲ?
ಹಾ
ಹೌದು, ಹ್ಮ್ ಹೌದು.
ಗೊತ್ತಿಲ್ಲ.
ಅದಕ್ಕೆ ಇವಾಗ ನಾನೇನ್ ಮಾಡೋಣ ಅಂತ ಇದ್ದೀನಿ, ನಿಮ್ಮನ್ನ ಮದುವೆ ಆಗೋಣ ಅಂತ ಬಂದಿದ್ದೀನಿ. ಮದುವೆ ಆಗ್ಬಿಡೋಣ.
क्या माला गिला डाल रहे हैं?
ಹಾ, ಮದ್ವೆ ಮದ್ವೆ, ಮ್ಯಾರೇಜ್ ಮ್ಯಾರೇಜ್.
किसका? है?
ಹಾ, ಇಬ್ರು ಆಗ್ಬಿಡೋಣ.
इधर करो उधर।
ಹಾ, ಯಾಕೆ ಆಗ್ಬಿಡೋಣ?
हाँ, ಬೇಡ ಬೇಡ. है नहीं, ಬೇಡ ಬೇಡ ಬೇಡ, ನಮ್ದು ಜೋಡಿಗಿರಿ ಬೇಡ.
ನೀವು ಚೆನ್ನಾಗಿದ್ದೀರಾ, ನನಗೆ ಪರ್ಫೆಕ್ಟ್ ಜೋಡಿ. ಹ್ಮ್, ಯಾಕೆ ಚೆನ್ನಾಗಿದ್ದೀರಲ್ಲ ನೀವು, ಸೂಪರ್.
ಯಾಕೆ? ಬೇಡ ಬೇಡ. ಹಾ, ಮಾಡಲ್ಲ. ಏದು ಏನು ಮಲ ಹಾಕ್ಬೇಕು, ಶಾದಿ ಆಗಿತ್ತ ಮ್ಯಾರೇಜ್?
ಅನ್ಸಾಕ್ತೀರಾ, ನಂಗೆ ತುಂಬಾ ಇಷ್ಟ. ಹಾ ಹೌದು, ಅದಕ್ಕೆ ನನಗೆ ಎಲ್ಲೂ ಹೋದ್ರು.
ಹ್ಞೂ, ಬೇಡ. ನೀವು ವೈಫ ನಿಮ್ದು ಬೇಡ.
ಹ್ಞೂ, ನ್ಯೂಸಲ್ಲಿ ಏನಾಗಿದೆ ಗೊತ್ತಾ? ವೈಫು. ಹ್ಞೂ ಹೌದು, ನಾನು ನೀವು ಚೆನ್ನಾಗಿ ನೋಡ್ಕೋತೀನಿ, ಹೊಸ ರೂಮ್ ಮಾಡ್ತೀನಿ, ಚೆನ್ನಾಗಿ ಇಟ್ಕೋತೀನಿ.
ಏದ ಬೇಡ,
ಯಾಕೆ
ಇಲ್ಲೇ ಹೋಗ.
ನೀವು ನ್ಯೂಸ್ ನೋಡಿಲ್ಲ ನೀವು?
ಬೇಡ ಬೇಡ.
ನ್ಯೂಸಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಗಲೀಜಲ್ಲ, ನಿಜ ಗಲೀಜಲ್ಲ, ಇದು ಗಲೀಜ ಮ್ಯಾರೇಜು.
ಯಾವ್ದು ಗಲೀಜು ಕಮ್ಮಿ ಮ್ಯಾರೇಜ್ ಗಲೀಜ.
ಇಲ್ಲ ನೀನು ಹಾಕೋ, ನೀನು ಯಾಕೆ? ಏ ನಾನು ಬಿಡಲ್ಲ, ಹಾಕೋಬೇಕಷ್ಟೇ. ಅಲ್ಲಿ ನೋಡೋಣ, ಮದುವೆ ಆಗು ಅಂದ್ರೆ ಮದುವೆ ಆಗ್ತಾ ಇಲ್ಲ ನನಗೆ.
ಯಾರು ಮದುವೆ ಬರಿಯ?
ಮದುವೆ ಮದುವೆ ಆಗು ಅಂದ್ರೆ ಮದುವೆ ಆಗ್ತಾ ಇಲ್ಲ. ಮದುವೆ ಆಗಿ
ಹೇ,
ನಾ
क्या मधु जाओ दूसरा लड़का देखो।
ಮದುವೆ ಮ್ಯಾರೇಜ್. ಹಾ, ನೀವೇ ಬೇಕು ನನಗೆ, ಟಕ್ಲೆ ಮೇರೆ ಬೇಕು ನನಗೆ.
ಬೇಡ. है
ಇದು ಟಕ್ಲೆನೇ, ಯಾಕಂದ್ರೆ ಏಜ್ ಆಗಿರೋರು ಆಲ್ಮೋಸ್ಟ್ ಹುಡುಗಿರು ಇಷ್ಟಪಡೋದು ಯಾರನ್ನ?
हाँ हाँ,
ಟಕ್ಲೆ ಆಗಿರೋರ್ನ, ಕರೆಕ್ಟಾ? ಅದಕ್ಕೆ ನೀವೇ ನಂಗೆ ಇಷ್ಟ.
शादी करेगा।
ಹ್ಞೂ ಹೌದು.
ए जाओ उधर।
ಯಾಕೆ ನಾನು ಬಿಡಲ್ಲ ಆಮೇಲೆ ನಾನು.
ಯಾಕೆ ಬೇಡ, ಹೋಗ.
ಹ್ಞೂ, ನಾನು ಆಮೇಲೆ ಇದಕ್ಕೋಗ್ತೀನಿ ನಾನು ಆಮೇಲೆ.
ಹಾ, ಹೋಗ.
ಎಲ್ಲಿ ಬನ್ನಿ ಹೋಗೋಣ.
ಇಲ್ಲೇ. ಹೇ
ಬಂದಿಲ್ಲ? ಸರಿ ಆಯ್ತು, ಬನ್ನಿ ಹೋಗೋಣ.
ಹೇ, ಹೋಗ ಸುಮ್ಮನೆ.
ನಾನು ಅಷ್ಟೇ ಆಮೇಲೆ ಸ್ಟೇಡಿಯಮಲ್ಲಿ ಕ್ರಿಕೆಟ್ ಆಡ್ಬಿಡ್ತೀನಿ.
ಯಾರೇ?
ಬರ್ಬೇಕು ಇವಾಗ ಅಷ್ಟೇ.
ಹೇ, खराब क्यों कर रहा है?
ಸಾದಿ ಮದ್ವೆ ಮದ್ವೆ,
ए, तू लड़की से जाओ करना, मैं लड़के, तू लड़की है।
ಲಡ್ಕ ನೀನ್, ಲಡ್ಕ ನೀನು. ಹ್ಞೂ, ನಾನು ಲಡ್ಕ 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 ಓತೇನಾ?
हाँ तो ए होगा तुमने ಬೇಕು.
ಏ ಹುಡ್ಗ ಹುಡ್ಗ ಮದ್ವೆ ಮಾಡ್ಕೊ ಬರ್ತಾನೆ.
ए ಇಲ್ಲೇ ಇಲ್ಲೇ ಹುಡುಗ ಬರ.
ನೀವೇ ಬೇಕು ನನಗೆ, ನೀವೇ ಬೇಕು ನನಗೆ. ಬನ್ನಿ ಹೋಗೋಣ. ಏ ಬರ್ಬೇಕು ನನಗೆ, ಜಗಳ ಮಾಡ್ಬಾರ್ದು ನನಗೆ.
ಯಾರು ಜಗಳ?
ಹ್ಞೂ, ಜಗಳ ಮಾಡ್ಬಾರ್ದು ನನಗೆ. ಆಮೇಲೆ ಬರ್ತೀರಾ? ಮದ್ವೆ ಆಗ್ತೀರಾ ನನಗೆ? ಮದ್ವೆ ಆಗ್ತೀರಾ? ಮದ್ವೆ ಆಗ್ತೀರಾ? ಬೇಡ, ನೀವಿಬ್ರು ನನ್ಗೆ ಬೇಡ. ಇವ್ರು ಚೆನ್ನಾಗವ್ರೆ ನನಗೆ, ಇವ್ರು ಚೆನ್ನಾಗವ್ರೆ. ಮ್ಯಾಚ್ ಆಗ್ತಾ ಇಲ್ವಾ? ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ನೋಡಿ ಬನ್ರಿ ಒಂದ್ ನಿಮಿಷ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಇಲ್ಲಿ ನಮ್ದು ಪೇರ್ ಚೆನ್ನಾಗಿಲ್ಲ ಪೇರು. ಮತ್ತೆ ಇವ್ರು ನೋಡಿ ಮದ್ವೆ ಆಗಲ್ಲ ಅಂತಾರೆ, ನನಗೇನ್ ಕಡಿಮೆ ಆಗಿದೆ ನೋಡಿ.
ಯಾವ್ದು ಮದುವೆ ಯಾರು?
ಮಾಡೋಣ, ಜಾಲಿ ಮಾಡು. ಥೈಲ್ಯಾಂಡ್ ಹೋಗ್ಬಾ.
ಬನ್ನಿಲ್ಲಿ.
जाओ उधर।
ಎಲ್ಲಿ
दिमाग खराब कर रहा। ए इधर आके बैठ करके ಗೊತ್ತಾ, लड़का लड़का शादी करता, लड़की लड़की शादी करता।
अभी वही हो रहा है ना।
ಇವಾಗ ನ್ಯೂಸ್ ನೋಡಿಲ್ಲ ಇವರು. ನ್ಯೂಸ್ ಅಲ್ಲಿ ಇವಾಗ ಅವ್ಳು ಲೀಲಾ ಗೊತ್ತಾನೆ, ಲೀಲಾ ಬಂದ್ಬಿಡು ಲೀಲಾ ಅಂತ ಅವರು ನ್ಯೂಸ್ ಅಲ್ಲಿ ಒದ್ಲಾಡ್ತವ್ರು.
किधर जाना उधर जाओ यार, माथा खराब मत कर। उधर जाओ यार, माथा खराब मत कर।
ಲೀಲಾ ಬಂದ್ಬಿಡು ಲೀಲಾ ಅಂತ ಅವರು ನ್ಯೂಸ್ ಅಲ್ಲಿ ಒದ್ಲಾಡ್ತವ್ರು.
ಲೀಲಾ ಎಲ್ಲಾದ್ರೂ ಇರ್ಲಿ ಬಂದ್ಬಿಡಮ್ಮ.
ಇವ್ರು ನೋಡಿದ್ರೆ ನೋಡಿ. ಹಾ ಬನ್ನಿ ಆಯ್ತು. ಯಾಕೆ ನನಗೆ ಯಾರ ಕಿತ್ತಾಕ್ಬಿಟ್ರ ಅಲ್ಲಿ?
जाओ उधर। या यार।
ಅಲ್ಲಿ ನೋಡಿ ಅಣ್ಣ, ನೀವು ದೊಡ್ಡವರು ಇದಾರೆ ಅಣ್ಣ, ಹೇಳಿ ಅಣ್ಣ ಮದ್ವೆಗಾಕೆ. ನೋಡಿ ಆಗೋದಿಲ್ಲ ಅಂತಾರ ಅವರು.
ए पागल उगल है क्या यार? है
ಇಲ್ಲ ಮದ್ವೆ ಆಗ್ಬಿಡೋಣ ಬನ್ನಿ ಹೋಗ್ಬಿಟ್ಟು, ಹೊಸ ಜೀವನ, ಹೊಸ ಹೊಸ ಯಾಕೆ?
बेड़ा मेंटल है।
ಇಲ್ಲ ಮೆಂಟಲ್ ಅಲ್ಲ,
हाँ तो मेंटल लग रहा है तो मेंटल है और क्या?
ಇಲ್ಲ ಇಲ್ಲ ಮೆಂಟಲ್ ಅಲ್ಲ ನಾನು, ಮೆಂಟಲ್ ಇಲ್ಲ ನಾನು.
हाँ तो
अभी ऐसा में रहता ना, लड़के को लड़के शादी करना।
ಫಸ್ಟ್
दूसरा ढूंढ के करो।
ಇವಾಗ ಇಲ್ವಾ ಅಣ್ಣ? ಇವಾಗ ಗೌರ್ಮೆಂಟ್ ಹೇಳಿಲ್ವಾ ಹುಡುಗ ಹುಡುಗ ಮದ್ವೆ ಆಗಿ ನೀವು ಹುಡುಗ ಹುಡುಗಿನೇ ಮದ್ವೆ ಆಗ್ತಾರಂತೆ, ಹುಡುಗಿ ಹುಡುಗಿ.
उधर उसका शादी नहीं हुआ, उसका शादी नहीं हुआ, उससे करो।
ಇಲ್ಲ ಇಲ್ಲ ನೀವೇ ನನ್ಗೆ ಬೇಕು, ಚೆನ್ನಾಗಿದೆ ಹೈಟು ಹೈಟು.
है उधर देखो, उसका शादी नहीं है।
ಏ ಬೇಡ ಬೇಡ ಬಾ.
मैं
ಏ ಹೋಣ ಬೋಣ ಬಾ, ಹಾಕು ಇನ್ನೊಂದ್ಸಲ.
जाओ चुपचाप।
ಯಾಕೆ ಅಲ್ಲಿ ನೀನ್ ಬಾ, ನೀನು ನೀನ್ ಚೆನ್ನಾಗಿದ್ಯಾ?
यार जाओ उधर। यार जबरदस्ती है।
ಏ ಇಲ್ಲ
ए मेंटल है क्या यार तू? है मजाक समझ रहा है?
ಹಾಕು.
चल निकल,
ಅಯ್ಯೋ ಯಾಕೆ ಯಾಕೆ ಮದುವೆ ಆಗೋಣ ಬಾ ಹೋಗ್ಬಿಟ್ಟು.
माथा खराब कर रहा है।
ಆ ನೋಡಿ ನೋಡಿ ಆಗೋಣ ಬಾ.
<laughs> तो बिया होता है।
ಓಕೆ, ಏನ್ ಅನ್ನಿಸ್ತು?
ए जाओ चुपचाप, नहीं मेंटल है क्या यार, पागल है?
ಬಿಡು, ತಲೆ ಕೆಡ್ಸ್ಬೇಡ, ಕಾಮಿಡಿ ಮಾಡ್ತಾ ಇರ್ತಾರೆ.
ಓಕೆ ಸರಿ ಆಯ್ತು.
कॉमेडी उमेडी नहीं होता है यार।
ಇಲ್ಲಿ ಸಾರಿ ಸಾರಿ, ಈ ಕಡೆ ಈ ಕಡೆ ಬನ್ನಿ, ಈ ಕಡೆ ಈ ಆ ಕಡೆ ಬನ್ನಿ ಅಣ್ಣ.
ಅಲ್ಲಿ ವಿಡಿಯೋ ಮಾಡ್ತಾ ಇದಾರೆ, ಅದಕ್ಕೆ ಕಾಮಿಡಿ ಮಾಡ್ತಾರೆ ನಿನ್ನ ಬಕ್ರಾ ಮಾಡಕ್ಕೆ.
ಅಲ್ಲಿ ಕ್ಯಾಮ್ರಾ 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 ಬ್ಯಾಗಲ್ಲಿ ಕಾಣಿಸ್ತಾ ಇದೆಯಾ? ಸಾರಿ
ನಿನ್ನ ಬಕ್ರಾ ಮಾಡ್ತಾವ್ರೆ, ಬಕ್ರಾ ಕಾರ್ಯಕ್ರಮ ಅಲ್ಲ ಅದು.
ಸಾರಿ ತಪ್ಪಾಯ್ತು, ಕ್ಷಮಿಸಿ.
क्या यार ऐसा वीडियो बनाता है?
ಇವಾಗ ಬರ್ತೀರಾ ಮದ್ವೆ ಆಗೋಣ? ಓಕೆ ಆಯ್ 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 ಮಾಡಿ ಆಯ್ ಮಾಡಿ, ಈ ಕಡೆ ಈ ಕಡೆ ಬನ್ನಿ, ಆಯ್ ಮಾಡಿ ಆಯ್ ಮಾಡಿ.
ರಾಮ್ಜಿ, ನಾವು ರಾಮ್ಜಿ ಮದುವೆ ಆಗ್ತೀವಿ. ಅಲ್ಲಿ ಕ್ಯಾಮ್ರಾ ಇದೆ ರಾಮ್ಜಿ, ಬೈಕ್ ಎಕ್ಸೆಲ್ ಬೈಕ್ ಹೊಸಲ್ಲೇ, ಅದಕ್ಕೆ ಕಾಮಿಡಿ ಮಾಡ್ತಾರೆ.
ಸಾರಿ माफ कर दो, हिंदी मालूम नहीं है मेरे को, थोड़ा थोड़ा आता है।
हाँ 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 हाँ
कन्नड़ा में बोलो मेरे ಚಾನಲ್ को. ಎಲ್ಲರೂ ನಮ್ಮ ಚಾನಲ್ ಎಲ್ಲ ನೋಡ್ತಾರಲ್ಲ, ಇವಾಗ ನಿಮ್ಮ ವಿಡಿಯೋ ಹಾಕ್ತೀನಿ ನಾನು, ನೋಡ್ತಾರೆ ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡಕ್ ಹೇಳ್ಬಿಡಿ.
हाँ आके इधर बैठ के यार पूरा ये कर रहा है।
ಬನ್ನಿ, ನಾನು ಹೇಳ್ತೀನಲ್ಲ ಹಂಗೆ ಹೇಳಿ, ನಾನು ಹೇಳ್ದಂಗೆ ಹೇಳಿ.
हाँ जाओ, कर दिया।
ನಾನು ತರ್ಲೆ ಬೋಲೋ, ನಾನು ತರ್ಲೆ ಉದಾರ್ ದೇಖ್ಕೆ ಬೋಲೋ, ನಾನು ತರ್ಲೆ, ನಾನು ತರ್ಲೆ.
हाँ Nanu Tharle है क्या बोलेगा हमको मालूम नहीं।